ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಲಕ್ಷ್ಮೀ ಜೊತೆ ಬಂದು ಸ್ಟೇಷನ್ ಅಲ್ಲಿ ಅವರಮ್ಮನ್ ಮೀಟ್ ಮಾಡ್ತಾಳೆ. ಅವರಮ್ಮನ್ ಮೀಟ್ ಮಾಡಿದಾಗ ಅವರು ಚೆನ್ನಾಗಿ ಹೇಳ್ ಕಳಿಸ್ತಾರೆ, ನಿನ್ನ ಅಪ್ಪ ಅಮ್ಮನ ಹುಡ್ಕಮ್ಮ ಅಂತಾಳೆ. ಆದ್ರೂ ಭೂಮಿ ಕಟ್ಟ ಕಡೆದಾಗ ಒಂದ್ ಮಾತು ಹೇಳಿ ಬರ್ತಾಳೆ, ನೋಡಮ್ಮ, ನನ್ನ ಎತ್ತ ತಂದೆ ತಾಯಿಗಳು ಬೇರೆ ಯಾರೇ ಇರ್ಬೋದು, ಆದ್ರೆ ನೀನ್ ನನಗೆ ಸಾಕಿ ಸಲಹಿ ಮತ್ತೊಂದು ಜೀವನ ಕೊಟ್ಟಿದೀಯ. ಹಾಗಿರ್ಬೇಕಾದ್ರೆ ನೀನು ನಮ್ಮ ಅಂದ್ರೆ ನನಗೆ ಹೇಗಮ್ಮ ಇರ್ಲಿ, ನೀನ್ ನನ್ನ ಅಮ್ಮನೇ. ಮೊದಲು ನಾನು ನಿನ್ನನ್ನ ಅಲ್ಲ ಭೂಮಿ, ನೀನು ಯಾರಿಗೋ ಹೇಳ್ತೀನಿ ಅಂತೀಯಲ್ಲ, ಈ ನಕ್ಲೆಸ್ ತೋರ್ಸ್ಬಿಟ್ಟು ಭೂಮಿ ದೇವ್ಯಾನಿಗೆ ಹೇಳಿದೀನಿ ನಕ್ಲೆಸ್ ತೋರ್ಸಿ ನನ್ನ ತಂದೆ ತಾಯಿ ಹುಡುಕೊಡ್ತಾರೆ ಅಂತ ಅಂದಾಗ ಅವರಮ್ಮ ಹೇಳ್ತಾರೆ, ಭಾಗ್ಯಮ್ಮ, ಅಲ್ಲಮ್ಮ ಯಾರಿಗೋ ಹೇಳೋಕೆ ಯಾಕೆ, ನಿನ್ನ ಗಂಡ ದೊಡ್ಡ ಪೊಲೀಸ್ ಆಫೀಸರು, ಅವ್ರಿಗೆ ಹೇಳು, ಅವ್ರು ಹುಡುಕೊಡ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಇಲ್ಲಮ್ಮ, ಏನಾದ್ರು ಅಕಸ್ಮಾತ್ ನೀನ್ ಸಾಕ್ ತಾಯಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಏನಾದ್ರು ಅವ್ರು ಹುಡುಕ್ಲಿಲ್ಲ ಅಂದ್ಬಿಟ್ರೆ ಅದಕ್ಕೆ ಬೇರೆ ಯಾರು ತಂದೆ ತಾಯಿ ಇದಾರೆ ಅಂತ ಹೇಳಿ ಅದಕ್ಕೆ ನಮ್ಮ ನಾನು ಹೇಳೋದಿಲ್ಲ, ನಾನು ನನ್ನ ನೀನೇ ಮುಖ್ಯ, ನೀನ್ ಫಸ್ಟ್ ಬಿಡುಗಡೆ ಆಗ್ಲಿ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ದೇವ್ಯಾನಿ ಏನು ಪರಿತಪಿಸ್ತಾ ಇರ್ತಾಳೆ ಗಾರ್ಡನ್ ಅಲ್ಲಿ ನಿಂತ್ಕೊಂಡು. ಅಲ್ಲ, ಎಷ್ಟು ಧೈರ್ಯ ನೋಡೋಳಿಗೆ, ನನ್ನ ನಕ್ಲೆಸ್ ಎಲ್ಲಿ ಮಾಯ ಮಾಡಿದ್ಲು, ಎಷ್ಟು ಹುಡುಕಿದ್ರು ಸಿಗ್ತಾ ಇಲ್ವಲ್ಲ, ವಜ್ರದ ನಕ್ಲೆಸ್ ಅದು. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅಲ್ಲ ಏನಾದ್ರೂ ಅವಳನ್ನ ಅದನ್ನ ಏನಾದ್ರೂ ನಿಮ್ಮನ್ನ ನಂಬದೆ ಕೈಲಿಡ್ಕೊಂಡು ಏನಾದ್ರು ಓಡಾಡ್ತಾ ಇದ್ದಾಳ, ನಿಮ್ಗೆ ಯಾಕೋ ಹಾಗೆ ಅನ್ನಿಸ್ತಾ ಇದೆ, ನಿಮ್ ಮೇಲೆ ನಂಬಿಕೆ ಇಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಅಂಜು ಹೇಳ್ತಾಳೆ, ಏ ತಡಿ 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 ಅಮ್ಮ, ಒಂದ್ ಮಾತು, ಅಜಿತ್ ಕೂಡ ನಿನ್ನ ವಿಚಾರದಲ್ಲಿ ಸ್ವಲ್ಪ ಹಾಗೆ ಹೀಗೆ ನಡ್ಕೊಳ್ತಾ ಇದ್ದಾನೆ, ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ. ಇವಳು ಈಗ ಹೇಳ್ತಾ ಇದ್ದಾಳೆ, ಏನಮ್ಮ ಅದು, ನನಗೆ ನಿಜ ಗೊತ್ತಾಗ್ಲೇಬೇಕು, ಅದೇನು ಹೇಳು. ಅದಕ್ಕೆ ಹೇಳ್ತಾಳೆ ದೇವಿ, ಇಲ್ಲಮ್ಮ ಅದೇನು ಅಂತ ಅಂದ್ರೆ ನಿನ್ನ ಅಜಿತನ್ನ ಮದ್ವೆ ತಪ್ಪೋಯ್ತು, ಆಮೇಲೆ ಆ, ಸೀತಾರಾಮ ಕಲ್ಯಾಣದಲ್ಲೂ ಕೂಡ ಹಾಗಾಯ್ತು, ಈ ಎಲ್ಲಾ ಅನಾಹುತಗಳಾದ್ಮೇಲೆ ನಿನ್ನ ಇಲ್ಲಿರೋದ್ರ ಜೊತೆಗೆ ಮನಸ್ವಿನಿ ಇವಳೆಲ್ಲ ಅಶ್ವಿನಿ ಅಂತ ಹೇಳಿ ನಿಜ ಬೇರೆ ಬಾಯ್ ಬಿಡಕ್ ಹೋದಲ್ಲ, ಆ ಸಿಟ್ಟಿಗೆ ನಾನು ನಿನ್ನನ್ನ ಅಬ್ರಾಡಿಗೆ ಕಳಿಸ್ಬಿಟ್ಟೆ, ಆ ನೋವೆಲ್ಲ ನನ್ನ ಎದೆಲಿ ಎಪ್ಕಟ್ಟಿತ್ತು, ನನ್ನ ಮಗಳು ನನ್ನಿಂದ ದೂರ ಆದ್ಲಲ್ಲ, ಅಷ್ಟು ದೂರದ ದೇಶಕ್ಕೆ ಹೋದ್ಲಲ್ಲ, ಅವಳು ಯಾಕಿರ್ಬೇಕು ಅಂತ ಹೇಳಿ ನಿಮ್ಮ ಅಪ್ಪನ್ನ ತಿಥಿ ದಿನ ಅವಳನ್ನ ನದಿನಲ್ಲಿ ತೆಪ್ಪದಲ್ಲಿ ಕೂರ್ಸ್ಕೊಂಡು ಮುಳುಗೋ ಪ್ರಯತ್ನ ಮಾಡಿದೆ, ದೋಣಿನಲ್ಲಿ ಕೂರ್ಸ್ಕೊಂಡು. ಅದು ಹೇಗೂ ಇವನಿಗೆ ಗೊತ್ತಾಗ್ಬಿಡ್ತು, ಅದಕ್ಕೆ ಆಗ್ಲಿಂದ ಹೀಗಿದೆ ಅಂತ ಹೇಳಿ ನಿಜ ಹೇಳ್ತಾಳೆ. ಸರಿ, ಅಷ್ಟರಲ್ಲಿ ಅಶ್ವಿನಿ, ಹೌದು ಅದಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಬಿಡಿ. ಮನೆಯವರೆಲ್ಲ ಸಂಗೀತ ಮತ್ತೆ ರಾಮಣ್ಣನ ಆನಿವರ್ಸರಿ ಮಾಡಕ್ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಭೂಮಿ ನನ್ಗೆ ಇಷ್ಟವಾದ ತಿಂಡಿಗಳನ್ನೆಲ್ಲ ಅತ್ತೆಗ್ ಮಾಡ್ತೀನಿ, ಮತ್ತೇನ್ ಮಾಡೋದು ಮತ್ತೇನ್ ಮಾಡೋದು ಅಂದಾಗ ಮನಸ್ವಿನಿ ಇದ್ದವಳು, ಇನ್ನೇನು ನಿನ್ಗಿನ್ನೇನ್ ಬರುತ್ತೆ, ಆ ಟೀ ಇದೆಯಲ್ಲ ಅದ್ರಲ್ಲಿ ಏನಾದ್ರು ಒಂದ್ ವೆರೈಟಿ ಮಾಡು. ಅದಕ್ಕೆ ಶ್ರವಣ್ಗೆ ಬಹಳ ಸಿಟ್ಟು ಬರ್ತದೆ. ಮನಸ್ವಿನಿ ನಾಲ್ಗೆ ಬಿಗಿ ಹಿಡ್ದು ಮಾತಾಡು, ಈಗೆಲ್ಲ ಅನ್ಬಾರ್ದು. ಅವಾಗ ಅವಳು ಸಾರಿಯಪ್ಪ ಅಂತ ಹೇಳಂತಾಳೆ. ಆನಂತರ ಭೂಮಿಯಾಗ ಅಂತಿದ್ದಾಗೆ ನಚಿಕೇತ, ಅದಕ್ಕೆ ನಾನು ಕೂಡ ನಿಮ್ ಜೊತೆನಲ್ಲಿ. ಇವನಿದ್ದವನು ಆ ಅಜಿತ್ತು, ಇಲ್ಲ ನಾನ್ ನಿನ್ ಜೊತೆ. ಅದಕ್ಕೆ ಹೇಳ್ತಾನೆ ನಚಿಕೇತ, ಇಲ್ಲ ಬ್ರೋ, ನಾವು ನೀವು ಬೇರೆ ಪ್ಲಾನ್ ಮಾಡ್ಬೇಕು, ಅದೆಲ್ಲ ಆಗದು, ಸರಿ ಆಯ್ತು. ಸತ್ಯಣ್ಣ ನಿಂದೇನು? ಸತ್ಯಣ್ಣ ಹೇಳ್ತಾರೆ, ನಾನು ಸುಂದರವಾದಂತ ಕವನವನ್ನ ಬರ್ದು ನಾನು ಉಡುಗೊರೆ ಕೊಡ್ತೀನಪ್ಪ. ಆಗ್ಬೋದು. ಹಾಗಾದ್ರೆ ಭೂಮಿ ಸಂಗೀತ ಕೇಳ್ತಾರೆ, ಭೂಮಿ ನನ್ ಮಗ ಏನೋ ಸೀಕ್ರೆಟ್ ಆಗಿ ಪ್ಲಾನ್ ಮಾಡಿದೆ, ಹೇಳಬಾರ್ದಾ? ನೀನ್ ನನ್ಗೆ ಯಾವ್ದು ಮುಚ್ಚಿರಲ್ಲ ಹೇಳ್ತೀಯಲ್ವಾ? ಭೂಮಿ ಅತ್ತೆ ಅತ್ತೆ ಅದು ಅಂತ ಹೇಳಕ್ ಹೋಗ್ತಾಳೆ. ಅದಕ್ಕಷ್ಟೆಲ್ಲ ಅಜಿತ್ತು, ಚಿನ್ನ ಸುಮ್ಮನಿರ್ತೀಯಾ? ಅದಕ್ಕೆ ಅಜಿತ್ತು, ಅತ್ತೆ ನಿಮ್ ಮಗ ಸರಿ ಆಯ್ತು ಏನಾರ ಮಾಡ್ಕೊಳ್ಳಿ, ನಿಮ್ ಮಾವ ನಾನು ಹೊರಗಡೆ ವಾಕಿಂಗ್ ಮಾಡ್ತಾ ಇರ್ತೀವಿ, ಅದೇನ್ ಮಾಡ್ಕೊಳ್ಳಿ ನೀವು ತಯಾರಿನ. ಸರಿ ಅಜಿತ ಭೂಮಿ ಮನೆಯವರೆಲ್ಲರೂ ಕೂಡ ಸೇರಿ ಅಜ್ಜಿ ಏನಂತಾರೆ, ಒಂದು ಸೀರೆ ರೇಷ್ಮೆ ಸೀರೆ ಗಿಫ್ಟ್ ಕೊಟ್ಬಿಡೋಣ ಅಂದಾಗ ನಚ್ಚಿ ಹೇಳ್ತಾನೆ, ಅಯ್ಯೋ ಡಾರ್ಲಿಂಗ್, ನಿನ್ನ ಈ ಐಡಿಯಾನ ಸುಮ್ಮನೆ ಇದ್ಬಿಟ್ರೆ ಸರಿ, ಈ ಐಡಿಯಾ ಏನಾದ್ರೂ ನೀನ್ ಸಕ್ಸಸ್ ಮಾಡ್ಬಿಟ್ರೆ ನಾನು ಈಗ್ಲೇ ಯು ಎಸ್ ಗೆ ಫ್ಲೈಟ್ ಹತ್ಬಿಡ್ತೀನಿ ಡಾರ್ಲಿಂಗ್. ಅದಕ್ಕೆ ಅಜ್ಜಿ ನಗ್ತಾರೆ, ಎಲ್ರು ಸುಮ್ಮನೆ ಆಗ್ತಾರೆ. ಆಯ್ತು ಬಿಡಿ, ಅವ್ರವ್ರಿಗೆ ಏನೇನ್ ಇಷ್ಟ ಅದನ್ನ ತಯಾರಿ ಮಾಡೋಣ. ಅವ್ರ ಭೂಮಿ ಹೇಳ್ತಾರೆ, ನಾನಂತೂ ಅತ್ತೆ ಮಾವನಿಗೆ ಇಷ್ಟವಾಗೋ ಎಲ್ಲ ಸಿಹಿ ಅಡ್ಗೆಗಳನ್ನೆಲ್ಲ ಮಾಡ್ತೀನಪ್ಪ. ಇಬ್ರು ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗಿನೇ ಭೂಮಿ ಲಿಸ್ಟ್ ಮಾಡ್ತಾ ಇರ್ತಾಳೆ. ಅಜಿತ್ ಅದೇನದು ಅಂತಾರೆ, ಅತ್ತೆಗೆ ಏನೇನ್ ಸಿಹಿ ತಿಂಡಿ ಅಂದ್ರೆ ಇಷ್ಟ, ಏನೇನ್ ಇಷ್ಟ ಅದನ್ನ ಲಿಸ್ಟ್ ಮಾಡ್ತಾ ಇದೀನಿ. ಅದಕ್ಕೆ ಅಜಿತ್ ಆರ್ ಅಬ್ರಸ್ತಾನೆ, ಸಾಕು ನಿಲ್ಸು ನಾಟಕನ ನಿಂದನ್ನ, ನಾನು ಎಷ್ಟು ಬಾರಿ ಕೇಳ್ತಾ ಇದ್ದೀನಿ, ನಿನ್ನ ಸ್ಟೇಷನ್ ಇಂದ ಕಾಣದೆ ನೀನು ಕದ್ದು ಮುಚ್ಚಿ ಹೋಗಿದೀಯ, ಎಷ್ಟು ಧೈರ್ಯ ಇರ್ಬೇಕು ನಿನಗೆ, ನನ್ಗೆ ಹೇಳ್ದೇನೆ, ಈಗ್ಲಾದ್ರೂ ನಿಜ ಬಾಯ್ ಬಿಡ್ತೀಯೋ ಇಲ್ವೋ? ಅವನ ಅಬ್ರಸಿದ ಭಯಕ್ಕೆ ಭೂಮಿ ತರ ತರ ನಡುಗ್ಬಿಡ್ತಾಳೆ ಹಂಗೆ ನಡುಕೊಂಡು. ಮತ್ತೆ ನೀವು ಹಾಗೆಲ್ಲ ಗದರಿಸ್ಬೇಡಿ, ನಾನು ಭಾಗ್ಯಮ್ಮನ್ ನೋಡಕ್ ಹೋಗಿದ್ದೆ ಲಕ್ಷ್ಮಿ ಅಕ್ಕನ್ ಜೊತೆ, ನಾನು ಏನಾದ್ರೂ ಒಬ್ಳೇ ಹೋಗಿದ್ನ, ಅವ್ರನ್ನೂ ಜೊತೆನಲ್ಲೇ ಕರ್ಕೊಂಡು ಹೋಗಿದ್ದೆ. ನನ್ನ ನಕ್ಲೆಸ್ ಸಿಕ್ಕಿತ್ತು ನನಗೆ, ಅದು ನನ್ನ ಎತ್ತವ್ರು ಯಾರೋ ಅದು ಹುಡ್ಕು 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 ಅಂತಿದಲ್ಲ, ಅದಕ್ಕೆ ಅವ್ರನ್ನ ಕೇಳೋಕೆ ಅಂತ ಹೋಗಿದ್ದೆ. ಅಂದ್ರೆ ಹೌದು, ಭಾಗ್ಯಮ್ಮ ವೀರಣ್ಣ ನನ್ನ ಸ್ವಂತ ತಂದೆ ತಾಯಿ ಅಲ್ಲ, ಅದಕ್ಕೆ ಹೋಗಿದ್ದು ಅಂತಾನೆ ಅಜಿತ್ತು. ಹೌದಾ, ಹಾಗಾದ್ರೆ ನೀನು ನೀನು ಭಾಗ್ಯಮ್ಮ ವೀರಣ್ಣನ ಮಗಳಲ್ಲ, ಹಾಗಿದ್ಮೇಲೆ ನಕ್ಲೆಸು ಇದೆಲ್ಲ ಹಾಗೆಲ್ಲೋ ಒಳ ಅಂತರಂಗ ಶ್ರವಣ್ ರೀತಿನಲ್ಲೇ ಕಾಡ್ತಾ ಇದೆ, ಇವಳು ಮನಸ್ವಿನೇ ಅನ್ನೋ ರೀತಿನಲ್ಲಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.